ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೆಂಗಳೂರಿನ ಲೈಫ್ ಸ್ಟೈಲ್ ಸರ್ಕಲ್ ಬಳಿ ನೀರೋ ನೀರು, ರಾಕೆಟ್ ವೇಗದಲ್ಲಿ ರಸ್ತೆಯಲ್ಲಿ ಮಳೆಯ ನೀರು ಹರಿತಾ ಇದೆ. ಸಂಕಷ್ಟದಲ್ಲೇ ಸಂಚರಿಸಿದ್ದಾರೆ ವಾಹನ ಸವಾರರು. ಇದು ಬೆಂಗಳೂರಿನ ಲೈಫ್ ಸ್ಟೈಲ್ ಸರ್ಕಲ್ ಬಳಿ ಆಗಿರುವಂತಹ ಅವಾಂತರ. ರಾಕೆಟ್ ವೇಗದಲ್ಲಿ ನೀರು ಹರಿದು ಬರ್ತಾ ಇದೆ. ಹಾಗಾಗಿ ವಾಹನ ಸವಾರರಂತೂ ಹೈರಾಣಾಗಿ ಹೋಗಿದ್ದಾರೆ. ಯಾವ ಕಡೆಯಿಂದ ನೀರು ಬರ್ತಾ ಇದೆ, ಇದು ಪ್ರಮಾಣ ಕಡಿಮೆ ಆಗುತ್ತಾ ಅಂತ ಕೆಲವರು ಕಾದು ನಿಂತಿದ್ರು ಸುಮಾರು ಹೊತ್ತು. ಆದರೂ ಕೂಡ ನಿಲ್ಲದ ಪರಿಣಾಮವಾಗಿ ಆ ಮಳೆಯ ನೀರಿನಲ್ಲೇ ಅವರು ಸಂಚರಿಸಿದ್ರು. ಇನ್ನು ಮಳೆಯ ಆರ್ಭಟ ಹೇಗಿತ್ತು, ಅಲ್ಲಿ ಏನೆಲ್ಲ ಸಮಸ್ಯೆಗಳಾಯ್ತು ಅನ್ನೋದ್ರ ಬಗ್ಗೆ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ರಾಚಪ್ಪ. Take look.
ನಾನೀಗ ಬೆಂಗಳೂರಿನ ಲೈಫ್ ಸ್ಟೈಲ್ ಬಳಿ ಇದ್ದೀನಿ. ಧಾರಾಕಾರವಾಗಿ ಮಳೆ ಸುರಿತಾ ಇದ್ದು ರಸ್ತೆ ಮೇಲೆ ನೀರು ಹರ್ಕೊಂಡು ಬರ್ತಾ ಇರುವಂತದ್ದು. ಎಷ್ಟರ ಮಟ್ಟಿಗೆ ನೀರು ಇಲ್ಲಿ ರಸ್ತೆಯಲ್ಲಿ ಹೋಗ್ತಾ ಇದೆ ಅನ್ನುವಂಥದ್ದನ್ನ ಗಮನಿಸಬಹುದು. ಇದು ಲೈಫ್ ಸ್ಟೈಲ್ ಬಳಿ ಕಂಡು ಬರ್ತಾ ಇರುವಂತಹ ಚಿತ್ರಣ. ರಸ್ತೆ ಮೇಲೆ ಎಷ್ಟರ ಮಟ್ಟಿಗೆ ನೀರು ಹರ್ಕೊಂಡು ಹೋಗ್ತಾ ಇದೆ ಅಂದ್ರೆ ಬಹುಶಃ ಎದುರುಗಡೆಯಿಂದ ಅಂದ್ರೆ ನೀರು ಏನು ಹರ್ಕೊಂಡು ಹೋಗ್ತಿದೆ ಅದರ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಏನಾದ್ರು ವೆಹಿಕಲ್ಗಳು ಬಂದ್ರೆ ಮುಂದೆ ಹೋಗೋದೇ ಒಂದು ರೀತಿಯಾಗಿ ಸಾಹಸ ಪಟ್ಕೊಂಡು ಹೋಗ್ಬೇಕು ಅನ್ನುವಂಥ ರೀತಿಯಲ್ಲಿ ಮಳೆ ಬರ್ತಾ ಇರುವಂಥದ್ದು. ಬೆಳಗಿನ ಜಾವ ಬೆಂಗಳೂರಲ್ಲಿ ಸುರಿತಾ ಇರುವಂಥ ಮಳೆ ಧಾರಾಕಾರವಾಗಿ ಮಳೆ ಆಗ್ತಾ ಇರುವಂಥದ್ದು. ಅಂದ್ರೆ ಎಷ್ಟರ ಮಟ್ಟಿಗೆ ಅಂದ್ರೆ ನಿಜಕ್ಕೂ ಕೂಡ ರಾತ್ರಿ ನಾವು ಇಡೀ ರಾತ್ರಿ ಗಮನಿಸಿದ್ವಿ. ಮೊದಲು ಮಳೆ ಬಂದಿತ್ತು, ಅದಾದ ನಂತರದಲ್ಲಿ ಸ್ವಲ್ಪ ಬಿಡುವು ಕೊಟ್ಟಿದ್ದಂತ ಮಳೆ ಈಗ ಬೆಳಗಿನ ಜಾವ ಮತ್ತಷ್ಟು ಅಬ್ಬರಿಸೋದಕ್ಕೆ ಶುರುವಾಗ್ತಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಪಾಪ ಇಲ್ಲಿ ಏನು ಫುಡ್ ಡೆಲಿವರಿ ಮಾಡುವಂತಹ ಡೆಲಿವರಿ ಬಾಯ್ಗಳು ಅವರೆಲ್ಲರೂ ಕೂಡ ಇಲ್ಲಿ ಪರದಾಡುವಂತಾಗಿರುವಂಥದ್ದು. ಅದ್ರ ಜೊತೆಗೆ ರಸ್ತೆ ಮೇಲೆ ನೀರು ಹರ್ಕೊಂಡು ಹೋಗಿ ಅಲ್ಲಿ ಮೋರಿಗೆ ಸೇರ್ಕೊಂಡು ಅಲ್ಲಿ ಮೋರಿಯಲ್ಲೂ ಕೂಡ ನೀರು ಸರಾಗಿ ಹೋಗಿ ಹರಿಯಕ್ಕೆ ಹೋಗದೆ ಮತ್ತೆ ರಸ್ತೆ ಮೇಲೆ ಬಂದು ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ಸದ್ಯಕ್ಕೆ ಉಂಟಾಗಿರುವಂಥದ್ದು. ಇದು ಸದ್ಯಕ್ಕೆ ಲೈಫ್ ಸ್ಟೈಲ್ ನಲ್ಲಿ ಕಂಡು ಬರ್ತಾ ಇರುವಂತಹ ಮಳೆಯ ಚಿತ್ರಣ. ಆ, ಒಂದ್ ರೀತಿಯಾಗಿ ರಾತ್ರಿ ಓಡಾಡುವಂತಹ ವಾಹನ ಸವಾರರು ಇವತ್ತಿನ ಮಳೆಗೆ ನಿಜಕ್ಕೂ ಕೂಡ ಕಂಗೆಟ್ಟು ಹೋಗಿದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಮುತ್ತುರಾಜ್ ಜೊತೆ ರಾಜಪ್ಪ ಜನಕ್, ಟಿವಿ ನೈನ್, bengaluru.
ಇತ್ತ ರಿಚ್ಮಂಡ್ ಸರ್ಕಲ್ ಬಳಿ ಚರಂಡಿ ನೀರು ಉಕ್ಕಿ ಹರಿದಿದೆ. ಚರಂಡಿ ನೀರು ಉಕ್ಕಿ ನದಿಯಾಗಿ ಬದಲಾಗಿದೆ ರಸ್ತೆ. ರಸ್ತೆಯಲ್ಲಿ ನೀರು ನಿಂತು ವಾಹನ ಸವಾರರು ಪರದಾಟವನ್ನು ನಡೆಸುತ್ತಿದ್ದಾರೆ. ಒಂದೊಂದು ಏರಿಯಾದಲ್ಲಿ ಒಂದೊಂದು ರೀತಿ ಸಮಸ್ಯೆ. ಇದು ರಿಚ್ಮಂಡ್ ಸರ್ಕಲ್ನ ಸಮಸ್ಯೆ. ಚರಂಡಿ ನೀರು ಪ್ರತಿ ಬಾರಿಯೂ ಕೂಡ ಮಳೆ ಒಂದ್ಸರಿ ಬಂತು ಅಂತಂದ್ರೆ ಇಲ್ಲಿ ಚರಂಡಿ ನೀರಿನ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಬಂದು ಸೇರುತ್ತೆ. ಚರಂಡಿ ಸೇರುವಂತಹ ನೀರು ಉಕ್ಕಿ ಹೊರಭಾಗದಲ್ಲಿ ಹರಿಯುತ್ತೆ. ಹಾಗಾಗಿ ಮಳೆಯ ನೀರಿನೊಟ್ಟಿಗೆ ಚರಂಡಿ ನೀರು ಕೂಡ ಸೇರ್ಕೊಂಡು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ನೀರು ನಿಲ್ಲುತ್ತೆ.
ಹಾ
ಆ ಭಾಗದಲ್ಲಿ ಸಂಚಾರ ಮಾಡೋರ್ಗಂತೂ ಪ್ರತಿ ಬಾರಿ ಮಳೆ ಬಂದಾಗ್ಲೂ ಇದು ನರಕ. ಅಲ್ಲಿ ಗಮನಿಸ್ತಾ ಇರ್ಬೋದು ವಾಹನ ಸವಾರರು ಯಾವ ರೀತಿ ಪರದಾಟವನ್ನ ನಡೆಸ್ತಾ ಇದ್ದಾರೆ, ಒಂದು ಕಡೆಯಿಂದ ಮತ್ತೊಂದು ಬದಿಗೆ ಹೋಗಕ್ಕೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಸಮಸ್ಯೆಗಳಾಗ್ತಾ ಇದೆ ಅಂತ. ಸುಮಾರು ಒಂದು ಎರಡು ಅಡಿಯಷ್ಟಂತೂ ನೀರು ಅಲ್ಲಿ ನಿಂತಿದೆ. ಅಲ್ಲಿ ನಿಂತಹ ವಾಹನಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಜಲದಿಗ್ಬಂಧನಕ್ಕೆ ಒಳಗಾಗಿದೆ.
ಹಾ
ಮಳೆಯ ರಣಾರ್ಭಟ ಪ್ರತಿ ಬಾರಿ ಬಂದಾಗಲೂ ಕೂಡ ರಿಚ್ಮಂಡ್ ಸರ್ಕಲ್ನ ಪರಿಸ್ಥಿತಿ ಇದಾಗಿದೆ. ಚರಂಡಿ ನೀರಿನಿಂದಾಗಿ ಸಂಪೂರ್ಣವಾಗಿ ನದಿಯಂತೆ ಅಲ್ಲಿ ಭಾಸವಾಗ್ತಾ ಇರುವಂಥದ್ದು. ಚರಂಡಿ ನೀರು ಯಥೇಚ್ಛವಾಗಿ ಉಕ್ಕಿ ಹರಿದಂತಹ ಪರಿಣಾಮವಾಗಿ ಸವಾರರು ಪರದಾಟವನ್ನು ನಡೆಸಿದ್ದಾರೆ.